ಕನ್ನಡ ಶೀಘ್ರಲಿಪಿ ನೂರ ನಲವತ್ತು ಅಕ್ಷರಗಳ ವೇಗ ಅಭ್ಯಾಸ ಹದಿನೈದು. ಮಾನ್ಯ ಸಭಾಧ್ಯಕ್ಷರೇ, ಅರಣ್ಯ ಇಲಾಖೆಯ ಸಚಿವರು ತಂದಿರುವ ಈ ಬೇಡಿಕೆಯ ಮೇಲೆ ನಾನು ಕೆಲವು ಮಾತುಗಳನ್ನು ಹೇಳಬೇಕಾಗಿದೆ. ಈಗಾಗಲೇ ಅನೇಕ ಕಡೆಗಳಲ್ಲಿ ಅರಣ್ಯಗಳು ಮಾಯವಾಗಿ ಮಳೆ ಬೆಳೆ ಕಡಿಮೆಯಾಗುತ್ತಿದೆ. ನಾವು ಸಾಕಷ್ಟು ಅರಣ್ಯವನ್ನು ಬೆಳೆಸದೇ ಇದ್ದಲ್ಲಿ ಮುಂದೆ ಬಹಳ ಕಷ್ಟ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತದೆ. ಅರಣ್ಯದಲ್ಲಿ ಬೆಳೆಯತಕ್ಕ ವಸ್ತುಗಳ ಬೆಲೆ ಅಪಾರ. ಆದುದರಿಂದ ನಾವು ಜಾಗ್ರತೆ ಹೆಚ್ಚಿಗೆ ಬೆಲೆ ಬಾಳುವ ಮರಗಳನ್ನು ಬೆಳೆಸಿದರೆ ಸರ್ಕಾರಕ್ಕೆ ಸಾವಿರಾರು ರೂಪಾಯಿಗಳು ಖಂಡಿತ ಲಾಭ ಬರುತ್ತದೆ. ಈ ರೀತಿಯಾಗಿ ಮಾಡದೆ ಮರಗಳನ್ನು ಕಡಿದು ನಾಶ ಮಾಡುತ್ತಿದ್ದಾರೆ. ಈ ಬಾಬಿಗೆ ಒದಗಿಸುವ ಹಣದಲ್ಲಿ ಸಿಬ್ಬಂದಿ ವೆಚ್ಚಕ್ಕೆ ಖರ್ಚು ತಗಲುತ್ತಿದೆ. ಅರಣ್ಯದ ಅಭಿವೃದ್ಧಿಗೆ ಸರಿಯಾದ ಯೋಜನೆಗಳನ್ನು ಹಾಕಿಕೊಳ್ಳಬೇಕು ಮತ್ತು ಅದನ್ನು ಕಾರ್ಯಗತ ಮಾಡಬೇಕು. ಇವತ್ತು ಬೇಡಿಕೆಗಿಂತ ಕಡಿಮೆ ಹಣವನ್ನು ಒದಗಿಸಿದ್ದಾರೆಂದು ಹೇಳಲಾಗಿದೆ. ನಾವು ಇವತ್ತು ಅರಣ್ಯದ ಅಭಿವೃದ್ಧಿಗೆ ಹೆಚ್ಚಿನ ಹಣವನ್ನು ಹಾಕಿದರೂ ಕೂಡ ಅದರಿಂದ ಬರುವ ಉತ್ಪತ್ತಿಗಾಗಿ ನಾವು ಬಹಳ ವರ್ಷಗಳು ನಿರೀಕ್ಷಿಸಬೇಕು. ನಾವು ಸರಿಯಾಗಿ ಭೂ ಸಂಪತ್ತಿಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಅಕ್ರಮವಾಗಿ ನಡೆಯುವ ಕಾಡುಗಳ ನಾಶವನ್ನು ತಪ್ಪಿಸುವುದು ಸರ್ಕಾರದ ಅತಿ ಮುಖ್ಯವಾದ ಕರ್ತವ್ಯ. ಬೇರೆ ಯಾವ ರಾಜ್ಯದ ಅರಣ್ಯ ಇಲಾಖೆಯನ್ನು ನೋಡಿದಾಗ ನಾವು ಈ ಇಲಾಖೆಯಲ್ಲಿ ಹೆಚ್ಚಿನ ಸಾಧನೆಯನ್ನು ಮಾಡಿಲ್ಲ ಎಂದು ಹೇಳಬಹುದು.